ಸ್ವಲ್ಪ ಜನ. ಅದಕ್ಕೆ ನಾನು ಇವತ್ತು ಮಟನ್ ಗ್ರೇವಿ, ಗೀ ರೈಸ್ ಮತ್ತು ಮಟನ್ ಗ್ರೇವಿ ಮತ್ತು ತಂದೂರಿ ಚಿಕನ್ ಅನ್ನ ಮಾಡ್ತಾ ಇದ್ದೇನೆ. ನಾನು ಈಗ ವಿಡಿಯೋ ಹಾಕುದು ಮಟನ್ ಗ್ರೇವಿ, ಟ್ರೆಡಿಷನಲ್ ರೀತಿಯಲ್ಲಿ ರುಚಿಯಾದ ಮಟನ್ ಗ್ರೇವಿ ಹೇಗೆ ಮಾಡುದು, ಹಾಗೆ ಮಸಾಲ ಮಾಡಿ, ಇನ್ಸ್ಟೆಂಟ್ ಮಸಾಲ ಮಾಡಿ ಡಬ್ಬಿಯಲ್ಲಿ ಹಾಕಿ ಹೇಗೆ ಇಡಬಹುದು ಅಂತ ಹೇಳುವ ಮೆಥಡ್ ಅನ್ನು ನಾನು ಇವತ್ತು ಹೇಳಿಕೊಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ತಂದೂರಿ, ಇದಕ್ಕಿಂತ ಮುಂಚೆ ಒಂದು ನಾನು ತಂದೂರಿ ತಿಳಿಸಿದ್ದೇನೆ. ಈಗ ಇದೊಂದು ವೆರೈಟಿ ಮಸಾಲ ಹಾಕಿ ಇನ್ನೊಂದು ಟೈಪ್ ಅಲ್ಲಿ ತಂದೂರಿ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಈಗ ನೋಡುವ ಮಟನ್ ಗ್ರೇವಿ ಮಾಡುದು ಹೇಗೆ ಮತ್ತು ಮಟನ್ ಮಸಾಲ ಮಾಡಿ ಇಡುದು ಹೇಗೆ ಅಂತ ನಾನು ಹೇಳಿಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡಿ. ಇದರಲ್ಲಿ 2.5 ಕೆಜಿ ಮಟನ್ ಇದೆ. ಇದನ್ನು ವಿನೆಗರ್ ಮತ್ತು ಹಳದಿ ಹಾಕಿ ಚಂದ ಮಾಡಿ ತೊಳೆದು, ಆಮೇಲೆ ಮಟನ್ ಅನ್ನು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿದೆ. ಅದಕ್ಕೆ 1 ಚಮಚ ಮೆಣಸಿನ ಹುಡಿ ಹಾಕಿದೆ ನಾನು, ಮತ್ತೆ ಹಳದಿ ಹುಡಿ, ಉಪ್ಪು, ಮತ್ತೆ ಇದು ಪಪಾಯ, ಜಿಂಜರ್ ಗಾರ್ಲಿಕ್, ಮತ್ತೆ ಕಾಯಿ ಮೆಣಸು ಹಾಕಿದ ಪೇಸ್ಟ್ ಹಾಕಿ ಇದನ್ನು ಒಂದು ಮೂರರಿಂದ 4 ಸಿಟಿ ತೆಗಿತೇನೆ. ಈಗ ಮಟನ್ ಗ್ರೇವಿಗೆ ಒಂದು ಮಸಾಲ ಮಾಡ್ತೇನೆ ನಾನು. ನೋಡಿ, 3 ಹಿಡಿ ಮೆಣಸು ಇಟ್ಟುಕೊಂಡಿದ್ದೇನೆ. ಇದು ನಮ್ಗೆ ನಾನು ಮಸಾಲ ಮಾಡಿ ಇಡ್ತೇನೆ ಮತ್ತು ಮಟನ್ಗೆ ಎಷ್ಟು ಬೇಕು ಅಷ್ಟು ಮಸಾಲವನ್ನು ನಾನು ಹಾಕುದು. ಈಗ ನಾನು 3 ಹಿಡಿ ಮೆಣಸು ನೋಡಿ ಹೀಗಿದ್ದು 3 ಹಿಡಿ ಮೆಣಸನ್ನು ನಾನು ತಗೊಂಡಿದ್ದೇನೆ ನೋಡಿ. ಅದಕ್ಕೆ ಮಟನ್ ಆದ್ರಿಂದ ನೋಡಿ 1, 2, 3, 4 ಹಿಡಿ ಕೊತ್ತಂಬರಿ. ಯಾಕಂದ್ರೆ ಗ್ರಾಮ್ ಲೆಕ್ಕದಲ್ಲಿ ಹೇಳಿದ್ರೆ ನಿಮ್ಗೆ ಗೊತ್ತಾಗುದಿಲ್ಲ. ನೋಡಿ, ಒಂದೇ ಚಮಚ ಮೆಂತೆ, ನೋಡಿ ಹೀಗೆ ಅದು 3 ಕೊತ್ತಂಬರಿ, 4 ಕೊತ್ತಂಬರಿ ಹಾಕಿದೆ ಅದು ನೋಡಿ. 3 ಜೀರಿಗೆ, ಹೀಗೆ ಜೀರಿಗೆ, ಮತ್ತೆ ಕರಿಮೆಣಸು ನೋಡಿ, 1 ಹಿಡಿ ಕರಿಮೆಣಸು, 1 ಹಿಡಿ ಕರಿ, ಅದರಲ್ಲಿ ಕಸೂರಿ ಮೇಥಿ ಇರುತ್ತೆ ನೋಡಿ. ಇಷ್ಟನ್ನು ಚೆಂದ ಮಾಡಿ ಹುರಿಯುವ ಬಗ್ಗೆ ನಾನು ಹೇಗೆ ಅಂತ ನಾನು ನಿಮ್ಗೆ ತಿಳಿಸಿದ್ದೇನೆ. ಇದನ್ನು ಚೆಂದ ಮಾಡಿ ಹುರಿಬೇಕು. ಹುರಿದು ಆಮೇಲೆ ಗ್ರೈಂಡರ್ ಅಲ್ಲಿ ಕಡಿಲಿಕ್ಕೆ ಹಾಕ್ಬೇಕು. ಇದು ಮಸಾಲ ಸಣ್ಣ ಆಗ್ತಾ ಬರುವಾಗ ನೋಡಿ, ಇಲ್ಲಿ ಒಣ ಗರಂ ಮಸಾಲ ಇಟ್ಟುಕೊಂಡಿದ್ದೇನೆ. ಇದು ಮಟನಿಗಾದ್ರಿಂದ ಒಂದು ಸ್ವಲ್ಪ ಗರಂ ಮಸಾಲ ಜಾಸ್ತಿ ಹಾಕಿದ್ದೇನೆ ನೋಡಿ. ಈ ಗರಂ ಮಸಾಲ, 1 ನೀರುಳ್ಳಿ, 2 ಬೆಳ್ಳುಳ್ಳಿ, ಇದನ್ನು ಚೆನ್ನಾಗಿ ಹುರಿದು ಇದು ಮಸಾಲ ಸಣ್ಣ ಆಗ್ತಾ ಬರುವಾಗ ಇದನ್ನು ಹಾಕಿ ಗ್ರೈಂಡ್ ಮಾಡಬೇಕು.
5 ವಿಸಿಲ್ ಆಯಿತು. ಇನ್ನು ಗ್ಯಾಸ್ ಬಂದ್ ಮಾಡ್ತೇನೆ. ಮೆಣಸನ್ನು ಹುರಿದಿಟ್ಟಿದ್ದೇನೆ. ಸಾಮಗ್ರಿ ಸಾಂಬಾರು ಪದಾರ್ಥವನ್ನೆಲ್ಲ ಹುರಿದಿಟ್ಟಿದ್ದೇನೆ. ನಾನು ಹೇಳಿದೆಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಗರಂ ಮಸಾಲ ಎಲ್ಲ ಹುರಿದಿಟ್ಟಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಒಂದು ಕಾಯಿಯನ್ನು ನಾನು ಚೆನ್ನಾಗಿ ತುರಿದು ತುರಿದು ಫ್ರೈ ಮಾಡಿಟ್ಟಿದ್ದೇನೆ. ನೋಡಿ, ಎಷ್ಟು ಫ್ರೈ ಮಾಡಿದ್ದೇನೆ, ಇಷ್ಟು ಕೆಂಪಗೆ ಫ್ರೈ ಮಾಡಬೇಕು. ಇಷ್ಟನ್ನೆಲ್ಲ ಒಟ್ಟು ಮಾಡಿ ಕಡಿಬೇಕು. ಕಡಿಯುವಾಗ ನೀವು ಮಸಾಲವನ್ನು ಸ್ಟಾಕ್ ಮಾಡಿ ಇಡುವುದಾದರೆ ನೀವು ಬೆಚ್ಚಗೆ ಚಪ್ಪೆ ಆದ ನೀರಿನಲ್ಲಿ ಇದನ್ನು ಗ್ರೈಂಡ್ ಮಾಡಬೇಕು. ಬಿಸಿ ನೀರು, ಚಪ್ಪೆ ಆದ ಬಿಸಿ ನೀರಿನಲ್ಲಿ ಗ್ರೈಂಡ್ ಮಾಡಿ ಇಷ್ಟೆಲ್ಲ ಮಸಾಲ ಮಾಡಿ ಇಟ್ಟರೆ ತಿಂಗಳುಗಟ್ಟಲೆ ಆದರೂ ಏನಾಗುದಿಲ್ಲ ಮಸಾಲ. ನೋಡಿ, ಈಗ ನಾನು ಇದನ್ನು ಈ ಮಸಾಲ ಮಾಡಿ ಇಡ್ತೇನೆ. ಇದರಲ್ಲಿ ನಾನು ಚಿಕನ್, ಆಮೇಲೆ ಮೊಟ್ಟೆ, ಎಂತ ಬೇಕಾದರೂ ಪದಾರ್ಥ ಮಾಡ್ಬೋದು. ಮೆಣಸು, ಕೊತ್ತಂಬರಿ, ಜೀರಿಗೆ ಹುರಿದದ್ದು, ಗರಂ ಮಸಾಲ, ನೀರುಳ್ಳಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ನೋಡಿ ಎಷ್ಟು ಕೆಂಪಾಗಿ ಹುರಿದುಕೊಳ್ಬೇಕು. ನೋಡಿ, ಇಷ್ಟು ಕೆಂಪಾಗಿ ಕೈಯಲ್ಲಿ ಹೊಡೆದು ನೋಡಿ ಎಣ್ಣೆ ಬರಬೇಕು, ಹಾಗೆ ಹುರಿದುಕೊಳ್ಬೇಕು. ಇಲ್ಲದಿದ್ರೆ ಮಸಾಲ ಹಾಳಾಗ್ತದೆ. ಇದನ್ನಿಷ್ಟು ಗ್ರೈಂಡ್ ಮಾಡ್ಕೊಳ್ಳುವ. ಮೊದಲು ಕಾಯಿಯನ್ನು ಹಾಕಬೇಕು. ಮೊದಲು ಕಾಯಿ ಹಾಕಿ ಅದು ಸಣ್ಣಗಾದ ನಂತರ ಮತ್ತೆ ಸಾಂಬಾರು ಪದಾರ್ಥ ಮೆಣಸನ್ನೆಲ್ಲ ಹಾಕಬೇಕು. ಲಾಸ್ಟಿಗೆ ಇದನ್ನು ಹಾಕಬೇಕು. ಮೊದಲು ನಾನು ಹುರಿದ ತೆಂಗಿನಕಾಯಿಯನ್ನು ಹಾಕಿದೆ. ಇದು ಸಣ್ಣ ಆದ ನಂತರ ಸರಿ ಸಣ್ಣ ಹಾಕಬೇಕು, ನೀರು ಹಾಕಬಾರ್ದು. ಇದು ಸಣ್ಣ ಆದ ನಂತರ ಉಳಿದ ಕೊತ್ತಂಬರಿ, ಜೀರಿಗೆ, ಸಾಂಬಾರು ಪದಾರ್ಥವನ್ನು, ಮೆಣಸನ್ನೆಲ್ಲ ಒಂಚೂರು ಮಿಕ್ಸಿಯಲ್ಲಿ ಪುಡಿ ಮಾಡಿ ಹಾಕ್ತೇನೆ. ಯಾಕಂದರೆ ಮಿಕ್ಸಿಯಲ್ಲಿ ಪುಡಿ ಮಾಡಿ ಹಾಕೋದ್ರಿಂದ ಬೇಗ ಗ್ರೈಂಡ್ ಆಗ್ತದೆ. ಮಸಾಲ ಪದಾರ್ಥವನ್ನೆಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಕೊಂಡೆ. ಇದನ್ನಿನ್ನು ಗ್ರೈಂಡರಿಗೆ ಹಾಕ್ತೇನೆ. ಹೀಗೆ ಮಾಡುವುದರಿಂದ ಬೇಗ ಪೇಸ್ಟ್ ಆಗ್ತದೆ, ಮಸಾಲ ನುಣ್ಣಗೆ ರುಬ್ಲಿಕ್ಕೆ ಬೇಗ ಆಗ್ತದೆ. ನೋಡಿ, ಮಸಾಲ ರೆಡಿ ಆಯಿತು. ನಾನೊಂದು ತೋಪಲ್ಲಿ ತೆಗೆದಿಟ್ಟೆ. ಈ ಮಸಾಲವನ್ನು ನೀವು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಎಷ್ಟು ದಿವಸ ಆದರೂ ಏನಾಗೋದಿಲ್ಲ. ಆದರೆ ನೀವು ಮಾತ್ರ ಗ್ರೈಂಡ್ ಮಾಡುವಾಗ ಬೆಚ್ಚದೆಗೆ ಚಪ್ಪೆ ಆದದ್ದು, ಅಂದರೆ ತಣ್ಣಗಾದ ಬಿಸಿ ನೀರು ತಣ್ಣಗಾದದ್ರಲ್ಲಿಯೇ ನೀವು ಯೂಸ್ ಮಾಡಬೇಕು. ನಾನು ಯೂಸ್ ಮಾಡಲಿಲ್ಲ ಇವತ್ತು. ಯಾಕಂತ ಹೇಳಿದರೆ ನಾನು ಇವತ್ತು ಮಟನ್ ಗಶಿ ಸಹ ಮಾಡ್ತಿದ್ದೆ, ಚಿಕನ್ ಸಹ. ಮಟನ್ ತಿನ್ನದಿದ್ದವರಿಗೆ ಚಿಕನ್ ಮಾಡ್ತಾ ಇದ್ದೆ. ಹೊಸ ವರ್ಷ ಅಲ್ಲ, ಚಿಕನ್ ಸಹ ಮಾಡ್ಲಿಕ್ಕುಂಟು. ಅದಕ್ಕೆ ನಾನು ಒಂದೇ ಮಸಾಲವನ್ನು ಎರಡಕ್ಕೂ ಯೂಸ್ ಮಾಡ್ತೇನೆ. ಮತ್ತು ಈ ಮಸಾಲ ಚಿಕನ್ಗೆ, ಮಟನ್ಗೆ, ಎಗ್ಗೆ, ಮತ್ತು ಬಟಾಟೆ ಬಟಾಣಿ ಗಶಿ ಚಿಕನ್ ಮಸಾಲದ ಹಾಗೆ ಮಾಡಲಿಕ್ಕೆ ಎಲ್ಲ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದೆ. ಮಟನ್ಗೆ ತುಂಬ ಎಣ್ಣೆ ಬೇಡ, ಮಟನಲ್ಲಿ ಇರುತ್ತದೆ. ಸ್ವಲ್ಪ ತುಪ್ಪ.
ಸ್ವಲ್ಪ ತುಪ್ಪ ಹಾಕಿದೆ. ನಾನು ಗರಂ ಮಸಾಲ ಎಲ್ಲ ಎಂತ ಹಾಕುದಿಲ್ಲ, ಆವಾಗ ಹಾಕಿದ್ದೇನೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಎಣ್ಣೆ ಹಾಕಿದೆ. ಈಗ ಈರುಳ್ಳಿ ಹಾಕ್ತೇನೆ. ಒಂದು ದೊಡ್ಡ ಗಾತ್ರದ ಒಂದು ಮೂರು ಈರುಳ್ಳಿ ಹಾಕ್ತೇನೆ. ಒಂದು ದೊಡ್ಡ ಈರುಳ್ಳಿ ನಾನು ಬೇಯುವ ಇದು ಮಸಾಲೆಗೆ ಹಾಕಿದ್ದೇನೆ, ಸಾಕು. ಮೂರು ದೊಡ್ಡ ಈರುಳ್ಳಿ ಹಾಕಿದೆ. ಇದು ಕೆಂಪಗಾಗುವ ತನಕ ಹುರಿಬೇಕು. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ. ಆವಾಗ ಹಾಕಿದೆಲ್ಲ, ಮಸಾಲಕ್ಕೆಲ್ಲ ಹಾಕಿದ್ದೇನೆ. ಮಟನ್ ಬೇಯುವಾಗ ಸಹ ಹಾಕಿದ್ದೇನೆ. ಚೆನ್ನಾಗಿ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕಾದ್ರೆ ನೀರುಳ್ಳಿ ಜಾಸ್ತಿ ಹಾಕಿ, ವಿಪರೀತ ಹಾಕಿದ್ರು ಒಳ್ಳೆದಾಗುದಿಲ್ಲ, ಮಸಾಲ ಉಂಟಲ್ಲ. ಇಷ್ಟು ಕೆಂಪಾಯಿತು. ನಾವು ಎಣ್ಣೆ ಚೂರು ಹಾಕಿದಲ್ಲ, ಯಾಕಂದ್ರೆ ಮಟನ್ನಲ್ಲಿ ಪಸೆ ಇರ್ತದೆ. ಈಗ ಟೊಮೆಟೊ ಹಾಕೊಳ್ಳುವ. ಎರಡು ಟೊಮೆಟೊ ಹಾಕೊಂಡೆ. ನೋಡಿ, ಕುಕ್ಕರಲ್ಲಿ ಮಟನ್ ಬೇಯಿಸಿಟ್ಟಿದೆ ನೋಡಿ, ಒಳ್ಳೆ ಬೆಂದಿದೆ ನೋಡಿ. ಈಗ ಈ ಮಟನ್ ಪೀಸನ್ನು ಇದು ಈ ಒಗ್ಗರಣೆಗೆ ಹಾಕುವ. ಒಳ್ಳೆ ಬೆಂದಿದೆ.
ಎಲ್ಲ ತೆಗೆದು ಮಟನ್ ಇದು ನೀರು ಹಾಕಲಿಲ್ಲ ನಾನು, ಖಾಲಿ ಮಟನನ್ನು ಹಾಕಿದೆ. ಮಟನಿನ ಸೂಪ್ ಅಲ್ಲಿ ಉಂಟು, ಅದನ್ನು ಮತ್ತೆ ಮಿಕ್ಸ್ ಮಾಡುವ. ಇದು ಒಗ್ಗರಣೆಯಲ್ಲಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳುವ. ಬಾಯಿ ಮುಚ್ಚಿ ನೋಡಿ, ಈ ಮಸಾಲವನ್ನು ಚೆಂದ ಮಿಕ್ಸ್ ಮಾಡಬೇಕು. ಬಹಳ ರುಚಿಯಾದ ಮಸಾಲ ಇದು, ಹೋಮ್ ಮೇಡ್ ಮಸಾಲ. ಮನೆಯ ಅಡಿಗೆ ಅಂದರೆ ಹೀಗೆ ನೋಡಿ. ಈಗ ಇದಕ್ಕೆ ಎಷ್ಟು ಬೇಕು ನಮಗೆ ಮಸಾಲ ಹಾಕುವ. ಬೇಯಲಿಕ್ಕೆ ಈ ಮಸಾಲದಲ್ಲಿ ಸ್ವಲ್ಪ ಬೇಯಬೇಕು. ಇಷ್ಟು ಮಸಾಲ ಹಾಕಿದೆ, ಮತ್ತೆ ನೋಡಿ ಹಾಕುವ. ಬೇಯಿಸಿದ ಮಟನಿನ ಸೂಪು, ಇದನ್ನು ವೇಸ್ಟ್ ಮಾಡಬಾರ್ದು. ಇದು ಕುಡಿಲಿಕ್ಕೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಸ್ವಲ್ಪ ನೀರು ಹಾಕಿ ಇದರಲ್ಲಿ ಬೇಯಿಸಿ. ಇದರಲ್ಲಿ ಸ್ವಲ್ಪ ಬೇಯಲಿ, ಮತ್ತೆ ಬೇಕಾದರೆ ನೀರು ಮತ್ತೆ ಸೇರಿಸುವ. ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಬೇಯಲಿಕ್ಕೆ ಇಡುವ. ಸ್ಲೋ ಫ್ಲೇಮಲ್ಲಿ ಯಾಕೆ ಇಡಬೇಕಂತ ಹೇಳಿದ್ರೆ ಆ ಮಸಾಲವನ್ನೆಲ್ಲ ಆ ಪೀಸ್ ಎಲ್ಲ ಹೀರ್ಕೊಳ್ಬೇಕು. ಫಾಸ್ಟ್ ಇಡಬಾರ್ದು, ಅದಕ್ಕೆ ಸ್ಲೋ ಇಟ್ಕೊಂಡ್ರೆ ಆ ಮಸಾಲವನ್ನೆಲ್ಲ ಆ ಮಟನ್ ಹೀರ್ಕೊಳ್ತದೆ. ಬೇಯಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ.
ಹಾಕ್ಕೊಂಡು ಮಿಕ್ಸ್ ಮಾಡಿ. ಬೇಯಲಿಕ್ಕೆ ಬಾಯಿ ಮುಚ್ಚಿ ಬೇಕು. ನೋಡಿ, ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಸಣ್ಣಗಿಟ್ಕೊಂಡು ಸ್ವಲ್ಪ ಒಂದು 100 mlನಷ್ಟು, 100 150 mlನಷ್ಟು ಮೊಸರು ಹಾಕುವ. ಮೊಸರನ್ನು ಹಾಕಿ ಕೂಡಲೇ ಒಂದು 150 ml ಹಾಕಿದೆ. ಒಟ್ಟಿಗೆ ಈಗ ಬೇಯಿ. ನೋಡಿ, ಮೊಸರು ಹಾಕಿದ್ದೇನೆ. ಅದಕ್ಕಿಂತ ನಾನು ಅರ್ಧ ಲಿಂಬು ಹಿಂಡ್ತೇನೆ. ಇದರ ಮಸಾಲೆ ಅರಿಯುವಾಗ ಸಹ ಸ್ವಲ್ಪ ಹುಳಿ ಹಾಕೊಳ್ಬೋದು. ನಾನು ಹಾಕೊಳ್ಳಿಲ್ಲ. ನಾನು ಚಿಕನಿಗಾದರೆ ಹಾಗೆ ಮಾಡ್ತೇನೆ, ಮಟನಿಗೆ ಲಿಂಬೆ ಹಾಕೋದು ಸ್ವಲ್ಪ. ನೋಡಿ. ಬೇಕಾದರೆ ಮಸಾಲೆ ಹಾಕ್ಕೊಳ್ಬೋದು, ನಮಗೆ ಸಾಕು ಇಷ್ಟು. ಈಗ ಮಟನ್ ಬೇಯಿಸಿಟ್ಟ ನೀರು ಸ್ವಲ್ಪ ಹಾಕ್ಬೇಕು. ಎಷ್ಟು ನೀರು ಬೇಕು ಅಷ್ಟು ಮಾಡ್ಕೊಳ್ಳಿ. ಗೀ ರೈಸಿಗಲ್ಲ. ನಾನು ನೋಡಿ ಮಟನ್ ಹೆಚ್ಚು ನೀರು ಹಾಕಲಿಲ್ಲ, ಆದರೂ ಕೂಡ ಎಷ್ಟು ನೀರು ಬಿಟ್ಟಿದೆ ನೋಡಿ. ಈಗ ಆಯ್ತು, ಹದ ಮಾಡಿಟ್ಟೆ. ಇನ್ನು ಚೆನ್ನಾಗಿ ಕುದಿಬೇಕು. ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಳ್ಳಿ. ಉಪ್ಪು ಹುಳಿ ಬೇಕಾದರೆ ಲಿಂಬು ಹಾಕಿ, ಉಪ್ಪು ಬೇಕಾದರೆ ಉಪ್ಪು ಹಾಕಿ, ಖಾರ ಬೇಕಾದರೆ ಸ್ವಲ್ಪ ಮಸಾಲ ಹಾಕಿ. ಹುಳಿ ಸ್ವಲ್ಪ ಕಮ್ಮಿ ಉಂಟು, ಇನ್ನೊಂದು ಅರ್ಧ ಲಿಂಬು ಹಾಕ್ತೆ. ನೋಡಿ, ಇದೊಂದು ಸೀಕ್ರೆಟ್ ನೋಡಿ. ಒಂದು ಚೂರು ಸಕ್ಕರೆ, ಒಂದು ಅರ್ಧ ಚಮಚ ಸಕ್ಕರೆಯನ್ನು ಹಾಕಬೇಕು. ಅದು ಹುಳಿ ಖಾರಕ್ಕೆ ಒಂದು ಚೂರು ಸಕ್ಕರೆ ಬಿದ್ದರೆ ನೋಡಿ, ಮಟನ್ ಪದಾರ್ಥ ಕುದೀತಾ ಇದೆ. ಕೊನೆಗೆ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹುರಿದು ಪುಡಿ ಮಾಡಿ ಇಟ್ಟಿದ್ದೇನೆ ನಾನು. ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕ್ತೇನೆ. ಗರಂ ಮಸಾಲ ಹಾಕುದು ಬೇಡ, ನಾನು ಫಸ್ಟಿಗೆ ಗರಂ ಮಸಾಲ ಸುಮಾರು ಹಾಕಿದ್ದೇನೆ ಮಸಾಲೆಗೆ. ಇದ್ರೆ ಗರಂ ಮಸಾಲ ಸಹ ಹಾಕೊಳ್ಬೋದು. ಗ್ಯಾಸ್ ಆಫ್ ಮಾಡಬೇಕು. ನೋಡಿ, ನೋಡಿ, ರುಚಿಯಾದ, ಬಾಯಲ್ಲಿ ನೀರು ಬರ್ತದಲ್ಲ ನೋಡಿ, ರುಚಿಯಾದ ಮಟನ್ ಗ್ರೇವಿ ರೆಡಿಯಾಗಿದೆ. ಇದು ಗೀ ರೈಸ್ ಎಲ್ಲ ಮಾಡಬೇಕು. ನೋಡಿ, ರುಚಿಯಾದ ಮಟನ್ ಗ್ರೇವಿ. ನೋಡಿ, ಗ್ರೇವಿ ಹೇಗಿದೆ ಬನ್ನಿ ನೋಡಿ. ಇದು ಇನ್ನು ಚಪ್ಪೆ ಆದ ನಂತರ ದಪ್ಪ ಆಗ್ತದೆ. ನೋಡಿ, ಇಷ್ಟು ಹದದಲ್ಲಿ ಇಟ್ಟಿದ್ದೇನೆ. ನೋಡಿ, ನೋಡಿ, ತುಂಬ ಅಂದರೆ ತುಂಬ ಟೇಸ್ಟ್ ಆಗಿ ಬರ್ತದೆ. ನೋಡಿ, ಗ್ರೇವಿ ನೋಡಿ. ನೋಡಿ, ಗ್ರೇವಿ ರೆಡಿ ಆಯಿತು. Attildarasi Mamathakka ನ ಕೈ ರುಚಿಯಲ್ಲಿ ರುಚಿಯಾದ ಮಟನ್ ಗ್ರೇವಿ ರೆಡಿ ಆಯಿತು. ನೋಡಿ, ಎಷ್ಟು ರುಚಿಯಾಗಿದೆ ಇದು. ಬಹಳ ಇದು ರುಚಿ ಗೊತ್ತಾಗಬೇಕಾದ್ರೆ ನೀವು ಈ ರೀತಿ ಮಸಾಲ ಮಾಡಿ, ಮಟನ್ ಪದಾರ್ಥ ಮಾಡಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಇದರ ರುಚಿ ಅಂತ. ನೋಡಿ, ಅಷ್ಟು ಟೇಸ್ಟ್ ಆಗಿದೆ. ಎಲ್ಲ ಹೋಮ್ ಮೇಡ್ ಮಸಾಲ ಟ್ರೆಡಿಷನಲ್ ಆಗಿ ಮಾಡಿದ್ದೇನೆ. ನಾನು ಮಾಡಿದ ರೀತಿಯಲ್ಲಿಯೇ ನೀವು ಮಾಡಿ, ಹೊಸ ವರ್ಷಕ್ಕೆ ಹೀಗೆ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಪ್ಲೀಸ್ ಲೈಕ್ ಕೊಡೋದಕ್ಕೆ ಮರಿಬೇಡಿ. Thank you.